ನನ್ನ ಇಲಾಖೆಗೆ ಸಂಬಂಧಪಟ್ಟಿದ್ದೇನಾದ್ರೂ ನಿಮ್ಮಲ್ಲಿ ಪ್ರಶ್ನೆಗಳಿದ್ರೆ ದಯಮಾಡಿ ಕೇಳ್ಬೋದು. ಇಲ್ಲ ಅಂತ ಹೇಳಿದ್ರೆ ನಾನು ಬೇರೆ ಇಲಾಖೆ ಅವ್ರಿಗೆ ಮಾಹಿತಿಯನ್ನ ಕೊಡ್ಲಿಕ್ಕೆ ನಾನು.
ಸ್ಪ್ರಿಂಕ್ಲರ್ ಕೊಡ್ತಾ ಇದ್ರಲ್ವಾ, ಸ್ಪ್ರಿಂಕ್ಲರ್ ಅರ್ಜಿ ಸಮೇತ ನಾವು ಕೊಟ್ಟು ನಾವೇ ಹೋಗಿ ಖುದ್ದಾಗಿ ತಗೊಂಡಾಗ ಇಂತಿಷ್ಟು ಅಮೌಂಟ್ ಅಂತ ಕಲೆಕ್ಟ್ ಮಾಡ್ತಾ ಇದ್ದಾರೆ. ಏನಕ್ಕೆ?
ಸರ್, ಅಮೌಂಟ್ ಕಲೆಕ್ಟ್ ಅಲ್ಲ, ನೀವು ಆರ್ ಟಿ ಜಿ ಎಸ್ ಮಾಡಬೇಕು.
ಆಗಿದೆ ಆಗಿದೆ.
ಯಾವ್ದಾರ ಒಂದು ಉದಾಹರಣೆ ಹೇಳಿ ಸರ್, ಹೇಳ್ಬೇಕು ಉದಾಹರಣೆ ಹೇಳಿ.
ಅಲ್ಲೇ ಇದ್ದಾರೆ ನೋಡಿ, ಹಿಂದ್ಗಡೆ ಕೂತಿದ್ದಾರೆ ನೋಡಿ ಸಾಹೇಬ್ರು. ಐನೂರು ರೂಪಾಯಿ ತೊಗೊಂಡಿದ್ದಾರೆ.
ಯಾರು ಸರ್?
ಅಲ್ಲೆಲ್ಲಿ ಸಾಹೇಬ್ರಿದ್ದಾರೆ ನೋಡಿ.
ನಮ್ಮ ಇಲಾಖೆಯವರಲ್ಲ ಸರ್.
ಅಲ್ಲಲ್ಲ, ನಾನು ಹೇಳ್ತಾ ಇರೋದು ಇಂತಿಷ್ಟು ದುಡ್ಡು ಅಂತ ತಗೊಳ್ತಾ ಇದ್ದಾರೆ ಐನೂರು.
ಯಾರಿಗೆ ಕೊಟ್ಟಿದ್ರೆ ಹೇಳಿ ಸರ್.
ಆ ಸಾಹೇಬ್ರು ಕೂತಿದ್ದಾರೆ ನೋಡಿ.
ನಮ್ಮ ಇಲಾಖೆಯವರೇ ಅಲ್ಲ ಸರ್ ಅವರು. ನೀವು ಕೃಷಿ ಇಲಾಖೆ ಮಾತಾಡ್ಬೇಕು.
ಅಲ್ಲ, ಸ್ಪ್ರಿಂಕ್ಲರ್ ಕೊಟ್ಟಿರೋರು ಅವರೇ.
ಸ್ಪ್ರಿಂಕ್ಲರ್ ಅವರಲ್ಲ ಸರ್ ಕೊಡೋದು.
ಅವ್ರು ಅವ್ರ ಸೆಕ್ರೆಟ್ರಿಗಳು ಕಣ, ನಮ್ಮವ್ರು ಇವರು.
ಯಾರು?
ಅವ್ರು ನಮ್ಮವ್ರು ಸೆಕ್ರೆಟ್ರಿಗಳು, ಗ್ರಾಮ ಲೆಕ್ಕಾಧಿಕಾರಿಗಳು.
ಸರ್, ಏನೇ ವಿಚಾರ ಇದ್ರು ಇಲ್ಲ ಇಲ್ಲ ಆಗಲ್ಲ ಲಕ್ಷ್ಮಣ, ಒಂದ್ ನಿಮಿಷ ಕೇಳಿ ಸರ್, ಒಂದ್ ನಿಮಿಷ ಒಂದ್ ನಿಮಿಷ ಕೇಳಿ ಅಣ್ಣ, ಅಣ್ಣ ಒಂದ್ ನಿಮಿಷ ಕೇಳಿ.
ಅಲ್ಲಲ್ಲ, ಅದಿದೆ. ನಾನು
ಅವ್ರು ಇಲ್ಲಿ ಬಂದಿಲ್ಲ ಪಾಪ.
ನನ್ನ ಇಲಾಖೆನಲ್ಲಿ ಅಂದ್ರೆ ಕೃಷಿ ಇಲಾಖೆನಲ್ಲಿ ಯಾರೇ ದುಡ್ಡು ತಗೊಂಡಿದ್ರು ಹೇಳಿ, ಯಾ ನೀವು ಕಟ್ಟಂತದ್ದಿರುತ್ತೆ. ಅದು ಏನು ಸರ್ಕಾರ ಮಾರ್ಗಸೂಚಿ ಮಾಡಿದೆ ಆರ್ ಟಿ ಜಿ ಎಸ್ ನೇ ಮಾಡ್ಬೇಕು ಅಂತ, ನಾವು ಆರ್ ಟಿ
ಏ
ಬ್ಯಾಂಕಲ್ಲಿ
ಜಿ ಎಸ್ ಮಾಡಿಸ್ತೀವಿ.
ಅಲ್ಲಲ್ಲ,
ಬ್ಯಾಂಕಲ್ಲಿ ಆರ್ ಟಿ ಜಿ ಎಸ್ ಆಗುತ್ತೆ ಬಿಡಿ ಸರ್, ಅದ್ರ ಸಮಸ್ಯೆ ಇಲ್ಲ.
ಬ್ಯಾಂಕಲ್ಲಿ ಈಗ ಬ್ಯಾಂಕಲ್ಲೇ ಬಿಟ್ಟು
ಅದು ಬ್ಯಾಂಕ್ ಹೋದಾಗ ಅದು ಸರ್ಕಾರಕ್ಕೆ ಹೋಗುತ್ತೆ ಬಿಡಿ.
ಬ್ಯಾಂಕ್ ಬಿಟ್ಟು
ಅದು
ಅವ್ರು ಹೇಳ್ತಿರೋದು
ಅಡಿಷನ್ ಆಗಿ ತಗೋತಾ ಇದ್ದಾರೆ ಅಂತ.
ಬ್ಯಾಂಕ್ ಬಿಟ್ಟು ಬಿಟ್ಟು
ಬ್ಯಾಂಕಲ್ಲಿ ಬಿಟ್ಟು ಕೃಷಿ
ಮತ್ತೆ ಸಪ್ರೇಟ್ ಆಗಿ ಕಲೆಕ್ಟ್
ಕೃಷಿ ಇಲಾಖೆಯಲ್ಲಿ
ಇಲಾಖೆಯಲ್ಲಿ ಪೈಪ್
ಮಾಡಿದ್ದಾರೆ ಅಂತ
ಅದು ಹೇಳಿ ಅಣ್ಣ, ಅದು ಯಾರು ಇಸ್ಕೊಂತಾರೆ ಹೇಳಿ
ಕೊಡೋದಿನ ದುಡ್ಡು ಇಸ್ಕೊಂತಾರೆ ಅಂತಾರ ಅಂತ.
ಐನೂರು ಐನೂರು ರೂಪಾಯಿ ಕಲೆಕ್ಟ್ ಮಾಡ್ತಾ ಇದ್ರು.
ಅಣ್ಣ, ಅದು ಹೇಳ್ಬೇಕು ನೀವು.
ಹೇಳ್ತಾ ಇದ್ದೀನಲ್ಲ,
ಸರ್. ಇರಿ ಸರ್, ಅಜ್ಜ
ಇವರು ನಮ್ಮ ಇಲಾಖೆಯವರಲ್ಲ
ಇದೆ, ನನ್ನ ಹತ್ರ ದಾಖಲಾತಿ ಇದೆ, ದಾಖಲಾತಿ ಇದೆ.
ಸರ್, ಇರಿ
ಸರ್, ಇವರು ನಮ್ಮ ಇಲಾಖೆಯವರಲ್ಲ.
ಸರ್. ಇಲ್ಲ ಸರ್, ನಿಮ್ಮ ಇಲಾಖೆಯಲ್ಲಿ ಪ್ರತಿಯೊಬ್ಬರ ಹತ್ರನೂ ಅವತ್ತು
ಈಗ ಅವ್ರನ್ನ ತೋರಿಸ್ತಿದ್ದೀರಾ, ನಮ್ಮ ಇಲಾಖೆಗೆ ಅವ್ರಿಗೆ ಸಂಬಂಧ ಇಲ್ಲ.
ಐನೂರು ರೂಪಾಯಿ ಕಲೆಕ್ಟ್ ಮಾಡ್ತಾ ಇದ್ದಾರೆ.
ಡೆಲಿವರಿ ಕೊಡ್ಬೇಕಾದ್ರೆ ಪೈಪು ಮತ್ತೆ ಜೆಟ್ಟು ಕೊಡ್ಬೇಕಾದ್ರೆ ಎಲ್ಲರ ಹತ್ರನೂ ಐನೂರು ಐನೂರು ಕಲೆಕ್ಟ್ ಮಾಡ್ಕೊಂಡಿದ್ದಾರೆ.
ಹಾ, ಕೇಳಿ
ಯಾರು ಕಲೆಕ್ಟ್ ಮಾಡ್ತಿದ್ದಾರೆ ಸರ್?
ಈ ನಿಮ್ಮ ಇಲಾಖೆಯವರೇ
ಅಲ್ಲೇ ಸ್ಟಾಫಲ್ಲೇ ಅಲ್ಲಿ.
ಅಲ್ಲೇ ಡೆಲಿವರಿ
ನಮ್ಮ
ಮಾಡಿದ್ದಾರೆ
ಮಾಡ್ತಾರಲ್ಲ ಅವರು.
ಇಲಾಖೆನಲ್ಲಿ ಯಾರಿದ್ದಾರೆ ಹೇಳಿ. ಒಂದ್ ನಿಮಿಷ ಕೇಳಿ ಅಣ್ಣ, ಒಂದ್ ನಿಮಿಷ ಕೇಳಿ. ಜಿಪ್ಸಮ್ ಎಲ್ಲದಕ್ಕೂ ರೈತರು ಅಂತ ಕಟ್ಟಬೇಕು
ಅದು. ಅದನ್ನೇ ಸರ್, ಅದಕ್ಕೆ ಯಾವ ದುಡ್ಡು ಅಂತ ಕೇಳ್ತಾ ಇರೋದು.
ಹಾ, ಅದೇಳಿ ಬಿಡಿಸಿ.
ಅದಕ್ಕೆ ಫೈವ್ ಹಂಡ್ರೆಡ್ ರುಪೀಸ್
ಸರ್.
ಹಾ,
ಕಟ್ಟಿಸ್ಕೊಂಡಿದ್ದಾರೆ ಅದು.
ಒಂದ್ ನಿಮಿಷ ಕೇಳಿ ಅಣ್ಣ, ಒಂದ್ ನಿಮಿಷ ಒಂದ್ ನಿಮಿಷ ಕೇಳಿ. ನೀವು ಕೇಳೋದಕ್ಕೆ ನಾನು ಉತ್ತರ ಕೊಡ್ತೀನಿ, ನೀವು ಕೇಳೋದು ನನಗೇನು ಅಭ್ಯಂತರ ಇಲ್ಲ, ಬಟ್ ನಾನು ಹೇಳೋದನ್ನ ಕೇಳಿ. ಸ್ಪ್ರಿಂಕ್ಲರ್ ಸೆಟ್ಟಿಗೆ ನೀವು ಆರ್ ಟಿ ಜಿ ಎಸ್ ಮಾಡ್ತೀರಾ, ಅದ್ರ
ಹೌದು
ಮಾಡಿ
ಜೊತೆನಲ್ಲಿ ಬೇರೆ ಏನಾದ್ರು ಪರಿಕರ ಕೊಟ್ಟಿದಾರಾ?
ಕೊಟ್ಟಿದ್ದಾರೆ.
ಹೌದು, ಕೊಟ್ಟಿರೋದು.
ಕೊಟ್ಟಿದಾರಲ್ವೇನಣ್ಣ? ಕೊಟ್ಟಿರೋದಕ್ಕೆ ದುಡ್ಡು ತಗೊಂಡಿದ್ದಾರೆ.
ಡಾಕ್ಟ್ರು ಬಂದ್ರಣ.
ಅದು ಬೇಡ ಅಂದ್ರು ಯಾಕೆ
ಬೇಡ,
ಒಂದ್ ನಿಮಿಷ ಕೇಳಿ, ಅಲ್ಲಲ್ಲ ಒಂದ್ ನಿಮಿಷ ಕೇಳಿ. ಈಗ ರೈತರಿಗೆ ಅಂತಾನೆ ಲಘು ಪೋಷಕಾಂಶಗಳು ಬಂದಿರ್ತವೆ ಸರ್.
ಬರ್ರಿ ಇಲ್ಲೇ ಮೇಡಮ್,
ಉಂಟಲ್ಲ, ಒಂದ್ ನಿಮಿಷ ಕೇಳಿ ಸರ್.
ಬನ್ನಿ.
ಮೈಕ್ರೋನ್ಯೂಟ್ರಿಯೆಂಟ್ ಮಿಕ್ಸ್ಚರ್ಸ್ ಬಂದಿರ್ತವೆ, ಒಂದ್ ನಿಮಿಷ ಕೇಳಿ. ಮೈಕ್ರೋನ್ಯೂಟ್ರಿಯೆಂಟ್ ಮಿಕ್ಸ್ಚರ್ಸ್ ಬಂದಿರ್ತವೆ, ಇದು ರೈತರಿಗೆ ಕೊಡ ಅಂತದ್ದು. ಒಂದು ವರ್ಷ ಎರಡು ವರ್ಷ ಬಿಟ್ರೆ ಅದು ಎಕ್ಸ್ಪೈರ್ ಆಗ್ತವೆ. ಅವನ್ನ ರೈತರಿಗೆ ಕೊಡಬೇಕು ಅಂತಾನೆ ಬಂದಿರೋ ಅಂತ ಕಾರ್ಯಕ್ರಮ. ನೀವು ಬೇಡಿಕೆದ ಒಂದನ್ನೇ ಕೇಳ್ತೀರಾ. ಇವು ರೈತರಿಗೆ ಬಂದಿರೋ, ಸರ್ಕಾರದಿಂದ ಬಂದಿರೋದು ಇದು, ನಾವ್ ಯಾರು ತರ್ಸಿರೋ ಅಂತದಲ್ಲ ಅಣ್ಣ. ನಿಮ್ಗೆ ಒತ್ತಾಯ ಪೂರ್ವಕವಾಗಿ ನನಗ್ ಬೇಡವೇ ಬೇಡ ಅಂತ ಹೇಳಿದ್ರೆ ನಾವು ಖಂಡಿತವಾಗ್ಲೂ ಬಿಟ್ಬಿಡ್ತೀವಿ. ಅಲ್ಲಲ್ಲ, ಬಿಟ್ಬಿಡ್ತೀವಿ. ಹಂಗಂತ ಎಲ್ಲರಿಗೂ ಬಿಟ್ರೆ ಆ ಮೆಟೀರಿಯಲ್ ನ ನಾವು ಖಾಲಿ ಮಾಡಕ್ಕಾಗಲ್ಲ. ಒಂದ್ ಅರ್ಥ ಮಾಡ್ಕೊಳ್ಳಿ. ಸೊ ಆ ಮೆಟೀರಿಯಲ್ ನ ರೈತರಿಗೆ ಬಂದಿರೋದನ್ನ ರೈತರಿಗೆ ಕೊಡ್ಲೇಬೇಕು, ಕೊಟ್ಟಿದ್ದಾರೆ.
ಒಂದೇ ಒಂದು ನಿಮಿಷ ಸರ್, ಸರ್ ಸರ್ ಒಂದು ನಿಮಿಷ. ನೀವು ಆ ಕಂಪ್ನಿನ ಉದ್ಧಾರ ಮಾಡಬೇಕು. ಇವತ್ತು ಸರ್ ಆರ್ಗ್ಯಾನಿಕ್ ಅಂತ ಬಂದಿದೆ ಎಲ್ಲ, ಪ್ರತಿಯೊಬ್ಬರು ಕೂಡ ಆರ್ಗ್ಯಾನಿಕ್ ಟರ್ನ್ ಓವರ್ ಆಗ್ತಾ ಇದ್ದಾರೆ. ಆರ್ಗ್ಯಾನಿಕ್ ಮಿಲ್ಕ್ ಆಗ್ತಾ ಇದೆ, ಆರ್ಗ್ಯಾನಿಕ್ ತರಕಾರಿ ಆಗ್ತಾ ಇದೆ, ಎಲ್ಲ ಆಗ್ತಾ ಇದೆ. ನೀವು ಮತ್ತೆ ನಮ್ಮನ್ನು ಆರ್ ಇನ್ಆರ್ಗ್ಯಾನಿಕ್ಕಿಗೆ ಕರ್ಕೊಂಡು ಹೋಗ್ತಾ ಇದ್ದೀರಿ, ಕರ್ಕೊಂಡು ಹೋಗ್ತಾ ಇದ್ದೀರಿ.
ನಾವು ಇನ್ಆರ್ಗ್ಯಾನಿಕ್ ಉಪಕ ಉತ್ಪನ್ನವನ್ನ ಯಾವ್ದು ಕೊಟ್ಟಿದೀವಿ ಅಣ್ಣ?
ಅದೇ ನೀವು ಹೇಳ್ತಾ ಇದ್ದೀರಾ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಅಂತ ಏನು ಕೊಡ್ತಾರೆ?
ಜಿಂಕು ಅವೆಲ್ಲ ಕೆಮಿಕಲ್ ಅಲ್ವಾ ಸರ್ ಅದೆಲ್ಲ?
ಇದು ಯಾವುದು ಇನ್ಆರ್ಗ್ಯಾನಿಕ್ ಅಲ್ಲ. ಲಘು ಪೋಷಕಾಂಶಗಳು ಭೂಮಿಗೆ ಬೆಳೆಗೆ ಬೇಕೇ ಬೇಕು.
ಆ ಮೈಕ್ ಕೊಡ್ರಿ ಜನಗಳಿಗೆ.
ಇವನ್ನ ಒದಗಿಸ್ಕೊಡ ಅಂತದ್ದು ಸರ್ ಹಂಗಲ್ಲ, ತಿಪ್ಪೆ ಗೊಬ್ಬರನೂ ಹಾಕಿ ಅದ್ರ ಜೊತೆಗೆ ಹಾಕಿ ಅಣ್ಣ.
ಇದರಲ್ಲಿ ತಿಪ್ಪೆ ಗೊಬ್ಬರದಲ್ಲಿ ಯಾವುದೇ ಗೊ- ಸತ್ವಾಂಶ ಇಲ್ವಾ? ಅಲ್ಲ, ಸತ್ವಾಂಶ ಇಲ್ವಾ? ಜೊತೆಗೆ ಹಾಕಿ ಅಂತ ಹೇಳ್ತಾ ಇದ್ದೀವಿ, ಕಂಪನಿನ ಉದ್ಧಾರ ಮಾಡಬೇಕಾಗಿದೆ
ಇಲ್ಲ ಇಲ್ಲ, ಲಘು ಪೋಷಕಾಂಶಗಳನ್ನ ನೀವು ಇನಾರ್ಗ್ಯಾನಿಕ್ ಸಾಲಿಡ್ ಆಗಿ ಸೇರಿಸ್ಬೇಡಿ, ದಯಮಾಡಿ ದಯಮಾಡಿ ಹೇಳ್ತಾ ಇದ್ದೀನಿ.
ಹ್ಮ್ ಹ್ಮ್
ಇನಾರ್ಗ್ಯಾನಿಕ್ ಅಂದ್ರೆ ನೀವು ಬೇರೆ ಹೇಳ್ತಾ ಇದ್ದೀರಾ, ನೀವು ಕೆಮಿಕಲ್ ಫರ್ಟಿಲೈಸರ್ಸ್ ನೇರವಾಗಿ ಹಾಕಂತ ರಸಗೊಬ್ಬರಗಳು. ಈಗ ನೀವು ಫೀಲ್ಡ್ಗೆ ಹಾಕ್ತಿರಲ್ಲ D A P, urea, N P K, ಅವ್ಯಾವನ್ನು ನಾವು ಕೊಡ್ತಾ ಇಲ್ಲ. ನಮ್ಮ ಇಲಾಖೆಯಿಂದ ಕೊಡ್ತೀರಾ ಅಂತದ್ದು ಸಾಯಿಲ್ ಟೆಸ್ಟ್ ಆಗುತ್ತೆ. ಮಣ್ಣು ಮಾದರಿಗಳನ್ನ ಚೆಕ್ ಮಾಡಿದ್ದಾರೆ. ಪ್ರತಿ ವರ್ಷನೂ ಚೆಕ್ ಮಾಡಕ್ಕಾಗಲ್ಲ, ಎರಡು ವರ್ಷಕ್ಕೊಮ್ಮೆ ಮೂರು ವರ್ಷಕ್ಕೊಮ್ಮೆ ರ್ಯಾಂಡಮ್ ಆಗಿ ತಗೊಂಡು ಚೆಕ್ ಮಾಡ್ತಾರೆ. ಇದೆಲ್ಲದೂ ಕೂಡ ಮಣ್ಣಿನ ಪೋಷಕಾಂಶ ಆಧಾರಿತವಾಗೇ ಬಂದಿರೋ ಅಂತದ್ದು. ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಬೆಳೆಗಳಿಗೆ ಖಂಡಿತವಾಗ್ಲೂ ಬೇಕು. ಇಲ್ಲಿರೋರು ಯಾರು ಇದು ಅಂತ ನಾನೇನ್ ಭಾವಿಸಲ್ಲ, ಇವ್ರಿಗೆಲ್ಲರಿಗೂ ಕೂಡ ನಿಮ್ಗೆ ಗೊತ್ತಿರುತ್ತೆ. ಬಟ್ ನಾವು ಕೊಡೋದನ್ನ ನೀವು ಒತ್ತಾಯ ಮಾಡ್ಕೊಡ್ತಾ ಇದ್ದೀರಾ ಅಂತ ಹೇಳ್ತಾ ಇದ್ದೀರಾ. ನಿಮ್ಗೆ ಒತ್ತಾಯ ಮಾಡೇ ಕೊಡ್ಬೇಕು ಅಂತ ಏನೂ ಇಲ್ಲ. ನಮಗೂ ಇಲಾಖೆನಲ್ಲಿ ಕಾರ್ಯಕ್ರಮ ಬಂದಿರುತ್ತೆ, ರೈತರಿಗೆ ಕೊಡಬೇಕು ಕೊಡ್ಲೇಬೇಕು ಅಂತಕ್ಕಂಥದ್ದು ಕೂಡ ಇರುತ್ತೆ. ಸ್ಪ್ರಿಂಕ್ಲರ್ ಸೆಟ್ ಅನ್ನ ಕೊಡ್ಬೇಕಾದ್ರೆ ಅದು ಅದ್ರ ಜೊತೆನಲ್ಲಿ ಒಂದು ಹೋಗ್ಲಿನ ಉದ್ದೇಶ ಇಟ್ಕೊಂಡು ಕೊಡ್ತಾ ಇದೀವಿ. ನೀವು ಈಗ್ಲೂ ಹಂಡ್ರೆಡ್ ಪರ್ಸೆಂಟ್ ನಮಗೆ ಬೇಡ ಬೇಡ ಅಂದ್ರೆ ಆ ರೈತನ್ ಬಿಟ್ಬಿಟ್ಟು ಬೇರೆ ರೈತರಿಗಾದ್ರೂ ನಾವು ಕೊಟ್ಟೆ ಕೊಡ್ತೀವಿ, ಕೊಡ್ದಂಗಿರೋದಕ್ಕಾಗಲ್ಲ. ಆಮೇಲೆ ಬೇರೆ ರೀತಿಯಲ್ಲಿ ಯಾವ್ದನ್ನು ಕಲೆಕ್ಟ್ ಮಾಡೋದಾಗ್ಲಿ ಮತ್ತೊಂದಾಗ್ಲಿ ಮಾಡಲ್ಲ. ಆದ್ರೂ ನೀವು ಹೇಳಿದ್ದೀರಾ, ನಮ್ಮ ಅಧಿಕಾರಿಗಳಿಗೆ ನಾನು ಜಾಗೃತಿ ಮೂಡಿಸ್ತೀನಿ. ಆ ತರದ್ ಯಾವ್ದು ನಮ್ಮ ಇಲಾಖೆಗೆ ನಮ್ಮ ಕೇಂದ್ರಕ್ಕೆ ಸಂಬಂಧಪಟ್ಟವು ಆಗಲ್ಲ
ಸರ್. ಇದೇ ಒಂದು ಕಾನ್ಸೆಪ್ಟು ನ್ಯಾಯಬೆಲೆ ಅಂಗಡಿಯಲ್ಲಿ ಆಯಿತು. ಇದೇ ಒಂದು ಕಾನ್ಸೆಪ್ಟು ನ್ಯಾಯಬೆಲೆ ಅಂಗಡಿಯಲ್ಲಿ
ಸರ್ ಮೈಕ್ ಅಣ್ಣ.
ಅಣ್ಣ.
ಆಯಿತು.
ಅದು ಬಂದಾಗ ಹೇಳೋಣ, ಅದ್ ಬಂದಾಗ ಮಾತಾಡೋಣ
ಅಲ್ಲ ಅಲ್ಲ, ಒಂದೇ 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 ಒಂದು ಸೆಕೆಂಡ್ ನನ್ನ ಮಾತು ಕೇಳಿ.
ಮಾತಾಡಿ ಬಿಡ್ಲಿ, ಮಾತಾಡಿ
ಇದೇ ಕೆಲವರು ಉಪ್ಪನ್ನು ಕೊಡ್ತಾರೆ, ಸೋಪನ್ನು ಕೊಡ್ತಾರೆ, ಮೊದಲು ಫೋರ್ಸ್ಫುಲಿ ಕೊಡ್ತಾ ಇದ್ರು. ಆಮೇಲೆ ಕೆಲವರು ವಿದ್ಯಾವಂತರು ಏನು ಮಾಡಿದಾಗ, ಆಪೋಸ್ ಮಾಡಿದಾಗ, ನಿಮಗೆ ಇಷ್ಟವಿದ್ದರೆ ತಗೊಳ್ಳಿ, ಇಲ್ಲದೇ ಇದ್ರೆ ನಾವು ಕೊಡ್ತಾ ಇರೋದು ಇಷ್ಟು ಅಂತ ಸ್ಟಾಪ್ ಮಾಡಿದ್ರು. ಅದೇ ರೀತಿ ನೆಕ್ಸ್ಟು ಇದು ಕೂಡ ಫೋರ್ಸ್ಫುಲಿ ಆಯಿತು ಅಂತ ನಮ್ಗನ್ಸುತ್ತೆ.
ಅಲ್ಲ, ಅದನ್ನೇ ಅದನ್ನ ಒಪ್ಕೊಂಡೆ ಬಿಡಿ.
ಸರ್.
ಈಗ ನಮಗ್ ಬೇಡ ಬೇಡ ಅಂತ ಹೇಳಿದ್ರು, ಬೇಡ ಬೇಡ ಅಂದ್ರೆ ಬಿಟ್ಬಿಡ್ತೀವಿ
ಈಗ ಸರ್ಕಾರದಿಂದ ಸರ್ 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 ಅದು ಆದೇಶ ಇದೆ ಸರ್ಕಾರದಿಂದ ಕೊಡ್ಲೇಬೇಕು ಅಂತ.
ಸರ್. ನಾನೇ ಹೇಳ್ತಿದ್ದೀನಲ್ಲ ಸರ್, ರೈತರಿಗೆ ಬಂದಿರ ಅಂತ ಪರಿಕರಗಳು ನಾವು ತಗೊಳ್ಳಿ, ನೀವಾಗಿ ತಗೊಂಡೋಗಿ ನೀವಾಗಿ ತಗೊಂಡೋಗಿ ಅಂದ್ರೆ ಯಾರೂ ತಗೊಂಡೋಗಲ್ಲ. ಒಂದಕ್ಕೆ ಬೇಡಿಕೆ ಇದೆ ಅಂದಾಗ ಅದ್ರ ಜೊತೆನಲ್ಲಿ ಇನ್ನೊಂದು ತಗೊಂಡೋಗ್ಲಿ ಅನ್ನೋದು ಉದ್ದೇಶ ನಮ್ದು. ಈಗ ಹೇಳ್ತಿದ್ದೀರಾ ನಮಗ್ ಬೇಡವೇ ಬೇಡ, ಫೋರ್ಸಿಬಿಲಿ ಕೊಡ್ತೀರಾ? ಫೋರ್ಸಿಬಿಲಿ ಕೊಡಲ್ಲ, ಕನ್ವಿನ್ಸ್ ಮಾಡಿ ಕೊಡೋದಕ್ಕೆ ಪ್ರಯತ್ನ ಮಾಡ್ತೀವಿ. ಯಾರು ಈಗ ಕೆಲವೆಲ್ಲ ಕಮರ್ಷಿಯಲ್ ಕ್ರಾಪ್ಸ್ ಅನ್ನ ಬೆಳೀತಾರೆ, ಈ ಭಾಗದಲ್ಲಿ ಇದೆಯೋ ಹೆಂಗೋ ಗೊತ್ತಿಲ್ಲ, ಶುಂಠಿ ಬೆಳೀತಾರೆ, ಬೇರೆ ಬೇರೆ ಬೆಳೆ ತೋಟಗಾರಿಕೆ ತರಕಾರಿ ಬೆಳೆಗಳು ಬೆಳೀತಾರೆ. ಆ ತರದವರೆಲ್ಲ ಎಲ್ಲ ಹೋಗಿ ಅಂಗಡಿನಲ್ಲಿ ತಗೊಂಬಂದ್ ಹಾಕ್ತಾರೆ. ಅವ್ರು ಡಾಕ್ಟರ್ಗಳನ್ನ ಇಟ್ಕೊಂಡಿರ್ತಾರೆ, ಅವ್ರು ರೆಕಮೆಂಡ್ ಮಾಡ್ತಾರೆ. ನೀವು ಅದ್ರಲ್ಲಿ ರೆಕಮೆಂಡೇಶನ್ ಅಲ್ಲಿ ನೋಡಿ ಮೈಕ್ರೋ ನ್ಯೂಟ್ರಿಯೆಂಟೇ ಇರುತ್ತೆ, ಬೇರೆ ಏನು ಇರಲ್ಲ. ಇಲ್ಲ ಬಯೋ ಫರ್ಟಿಲೈಸರೇ ಇರುತ್ತೆ. ನಾವು ಇಲಾಖೆಯಿಂದ ಕೊಡೋದು ಎನ್ ಪಿ ಕೆ ಕನ್ಸಾರ್ಷಿಯಾ, ಅದು ಬಯೋ ಫರ್ಟಿಲೈಸರೇ. ನಾವು ಕೊಡೋದನ್ನ ನೀವು ಒಪ್ಪಲ್ಲ, ಡಾಕ್ಟರ್ ಹೇಳಿದನ್ನ ಒಪ್ತೀರಾ ಅಲ್ಲ, ಅದು ನಿಮಗ್ ಬಿಟ್ಟಿದ್ದು. ಬಟ್ ನಾನು ಹೇಳೋದು ಇದು ಒಳ್ಳೇದು ಅಂತ ನಾನು ಹೇಳ್ತೀನಿ ಅಷ್ಟೇ.